ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ ಊರಿನ ಹಿರಿಯರಿಗೆ ಹಾಗೂ ಎಲ್ಲ ನಮ್ಮ ಸಂಘಟನೆ ಪದಾಧಿಕಾರಿಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಏನೀಗ ನಮ್ಮ ಮುಳಬಾಗ್ಲಲ್ಲಿ ನಡೀಬಾರ್ದಂಥ ಒಂದು ದುರ್ಘಟನೆ ನಡೆದೋಗಿದೆ. ಈಗಾಗಲೇ ಸಾಕಷ್ಟು ಎಲ್ಲರೂ ರಾಜಕೀಯ ನಾಯಕರು ಇರ್ಬೋದು, ಎಲ್ಲ ಸಂಘಟನೆಯವರು, ಪ್ರಗತಿಪರ ಸಂಘಟನೆಯವರು ಎಲ್ಲರೂ ಸಾಂತ್ವನ ಹೇಳಿದ್ದಾರೆ. ನಮ್ಮ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಸಾರಥ್ಯದ ಮುಳಬಾಗಿಲು ತಾಲೂಕು ಘಟಕ ವತಿಯಿಂದ ಇವತ್ತು ಏನು ಯಾರ ಮಕ್ಕಳನ್ನ ಕಳ್ಕೊಂಡಿದ್ದಾರೆ ಅವ್ರ ಮನೆಗಳನ್ನ ಭೇಟಿ ನೀಡಿ ಅವ್ರಿಗೆ ನಮ್ಮ ಸಂಘಟನೆಯಿಂದ ಏನು ಸಹಕಾರ ಬೇಕೋ ಅವರ ಇನ್ನು ಇರೋ ಮಕ್ಕಳಿಗೆ ಓದೋದಕ್ಕೆ ಅದನ್ನು ನಾವು ಕೊಡ್ತೀವಿ ಅಂತ ಎಲ್ಲರ ಮುಖಾಂತರ ಆಶ್ವಾಸನೆ ನೀಡ್ತಾ, ಮತ್ತು ಏನು ಈ ಒಂದು ಘಟನೆ ಏನು ನಡೆದಿದೆ ಇದ್ರ ಬಗ್ಗೆ ಈಗಾಗಲೇ ಮಾಧ್ಯಮಗಳಲ್ಲಿ ಪ್ರಸಾರ ಆಗಿದೆ. ದಯವಿಟ್ಟು ನಮ್ಮ ತಾಲೂಕು ಆಡಳಿತ ಇದಕ್ಕೆ ಯಾರ ನೇರ ಹೊಣೆ ಅವ್ರಿಗೆ ಶಿಕ್ಷೆ, ಕಾನೂನು ಕ್ರಮ ಶಿಕ್ಷೆ ಆಗಬೇಕು. ಮತ್ತು ಅಲ್ಲಿನ ಆಡಳಿತ ವ್ಯವಸ್ಥೆಯಲ್ಲೂ ಈಗ ಇಲ್ಲಿ ಹೆಂಗೆ ನಮಗೆ ಈಗ ಆ ಶಿಕ್ಷಕರನ್ನ ಬಂಧನ ಮಾಡಿದ್ದೀರಾ, ಆ ಪ್ರಾಂಶುಪಾಲರನ್ನ ಅಮಾನತು ಮಾಡಿದ್ದೀರಾ, ಅದೇ ಥರ ಅಲ್ಲಿ ತಾಲೂಕು ಆಡಳಿತ ಅಲ್ಲೇನಿದೆ ಮುರುಡೇಶ್ವರದಲ್ಲಿ ಅವ್ರ ಮೇಲೇನೂ ಕಟ್ಟುನಿಟ್ಟಿನ ಕಾನೂನು ಕ್ರಮ ಕೈಗೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಯಾರೇ ನಮ್ಮ ನಮ್ಮ ಕರ್ನಾಟಕದಲ್ಲೆಲ್ಲ ಬೇರೆ ಎಲ್ಲಿ ಕಡೆಯಿಂದ ಬಂದ್ರೂ ಯಾರೇ ಮಕ್ಕಳಿಗೆ ಆ ಥರ ತೊಂದರೆ ಆಗದಿರ ಒಂದು ಕಾನೂನಿನ ಕ್ರಮ ಕೈಗೊಳ್ಳಬೇಕು. ಇದು ಈಗೇನು ನಡೆದಿದೆ ಈ ಘಟನೆ ಮುಂದಿನ ದಿನಗಳಲ್ಲಿ ನಡೀಬಾರ್ದು ಅಂತ ಹೇಳ್ತಾ ಈ ಒಂದು ಇನ್ನು ಮತ್ತು ನಮ್ಮ ಈಗ ಆ ಮಗು ಹೇಳ್ದಂಗೆ ಅಲ್ಲಿ ಆ ಒಂದು ಹಾಸ್ಟೆಲಲ್ಲಿ ಏನು ವ್ಯವಸ್ಥೆಗಳಿದೆ, ಏನಿಲ್ಲ ಮತ್ತು ಏನೇನು ನಡೆದಿದೆ ಘಟನೆಗಳು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇದ್ರ ಬಗ್ಗೆ ನಾವು ಇವತ್ತೇ ಒಂದು ನಮ್ಮ ಮಾನ್ಯ ಉಪ ಆರಕ್ಷಕರು ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೆ ಒಂದು ಮನವಿಯನ್ನು ಕೊಟ್ಟು ಮತ್ತು ತಾಲೂಕು ಆಡಳಿತಕ್ಕೆ ಒಂದು ಮನವಿಯನ್ನು ಕೊಡ್ತೀವಿ. ಏನೇನು ನಡೆದಿದೆ ಅದು ಸಂಪೂರ್ಣವಾದ ತನಿಖೆ ಆಗಬೇಕು. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಕಾನೂನು ಕ್ರಮ ಶಿಕ್ಷೆ ಆಗಬೇಕು ಅನ್ನೋವರೆಗೂ ನಾವು ಹೋರಾಟ ಮಾಡ್ತೀವಿ. ಇದಕ್ಕೆ ಸಹಕರಿಸಿದಂಥ ಎಲ್ರಿಗೂ, ಇಲ್ಲಿ ಊರಿನ ಹಿರಿಯರು ಮತ್ತು ನಿನ್ನೆ ಇವ್ರಿಗೆ ಏನು ಸರ್ಕಾರದಿಂದ ಚೆಕ್ಗಳು ಬಂದಿತ್ತು ಅದನ್ನು ಅವರ ಅಕೌಂಟ್ ಓಪನ್ ಮಾಡಿ ಅವ್ರಿಗೆ ಅಲ್ಲಿದ್ದು ಮಾಡಿರೋದು ನಮ್ಮ ಪ್ರಕಾಶ್ ಗೌಡರು, ನಮ್ಮ ಬಾಲು. ತುಂಬ ನಿನ್ನೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅವ್ರದ್ದು ಅದೇ ಕೆಲಸ ಪಾಪ. ಅಂಥ ಒಂದು ಸಮಾಜಮುಖಿ ಕೆಲಸಗಳು ಇನ್ನೂ ಮುಂದೆ ಮಾಡಲಿ, ಅವ್ರಿಗೆ ನಾವೆಲ್ಲ ಸಹಕಾರ ಇರ್ತೀವಿ. ಮತ್ತು ಈ ಒಂದು ಸಾಂತ್ವನ ಹೇಳೋದಕ್ಕೆ ಬಂದಿದ್ದಾರೆ. ಎಲ್ಲ ಈಗ 4 ಕುಟುಂಬಗಳು ಏನು ಮಗುನ ಕಳ್ಕೊಂಡಿದ್ದಾರೆ ಅವ್ರಿಗೆ ಯಾವುದೇ ಥರ ಸಹಕಾರ ಕೊಡೋದಕ್ಕೆ ನಮ್ಮ ಸಂಘಟನೆ ಸದಾ ಸಿದ್ಧವಾಗಿರುತ್ತೆ ಅಂತ ಹೇಳ್ತಾ, ಮತ್ತು ನಮ್ಮ ಮಾಧ್ಯಮ ಮಿತ್ರರಿಗೂ ಇದನ್ನು ಹೆಚ್ಚಾಗಿ ಕಾನೂನು ಮತ್ತು ಇವರು ಆಡಳಿತ, ತಾಲೂಕು ಆಡಳಿತ ಅವ್ರಿಗೆ ತಲುಪಿಸೋವರೆಗೂ ಇದನ್ನು ಅದ್ರ ಮುಂದೆ ತಗೊಂಡೋಗಿ ಅಂತ ಹೇಳ್ತಾ ಎಲ್ರಿಗೂ ಒಂದಿಸ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.